ಏನಾಗಿತ್ತಣ್ಣ ರೇಸಲ್ಲಿ ಇದಕ್ಕೆ?
ರೈಸಲ್ಲಿ 120 ಜೋಡಿ ಎತ್ತಿಗೆ ಸೋಲ್ಸಿ ಅವು ಫುಲ್ ರಾಕ್ಷ ಆಗಿಬಿಟ್ಟು ಗಾಡಿ ಗುತ್ಕೊಂಡು ಅಲ್ಲಿ ಮುರಿದೋಗಿದ್ದು.
ಹಾಂ, ಓಹೋ ಹೋ ಹೋ ಹೋ.
ಆಮೇಲೆ ಬಾಲಾನು ಕಟ್ಟಾಗಿತ್ತು, ಎಲ್ಲ ಬಾಲೆಲ್ಲ ಕೂಡ್ಸಿದ್ವಿ, ಆಪ್ರೇಷನ್ ಮಾಡಿಸಿ ಎಲ್ಲ ಡಾಕ್ಟ್ರಿಗೆಲ್ಲ ಕರೆಸಿ.
ಮಾತ್ರ ಕಷ್ಟ ಅಷ್ಟೇ ಇದೆ.
ಕಷ್ಟನೂ ಅಷ್ಟೇ ಐತೆ, ಅಷ್ಟು ಪ್ರೀತಿ ನಾವು ಸಾಕ್ತಿದ್ವಿ, ಆ ಥರನೇ ಇಟ್ಕೊಂಡಿದ್ವಿ, ಆ ಥರನೇ.
ಹಾಂ, ಓಕೆ, ನೋಡಿ ಖುಷಿ ಆಗುತ್ತೆ ನಿಮ್ಮನ್ನು. ಏನೇ ಆದ್ರೂ ಮತ್ತೆ ರೀಬಿಲ್ಟ್ ಮಾಡಿ ಮತ್ತೆ ರೇಸಿಗೆ ತಂದಿದ್ದೀರಲ್ಲ.
ಮತ್ತೆ ನಾವು ಅಖಾಡದಲ್ಲಿ ಇಳಿಬೇಕಂತ ಆಸೆ ಐತೆ, ಇಳ್ದೀವಿ.
ಹಾಂ
ಒಂಥರ ಖುಷಿ ನಮಗೂ, ಎಲ್ಲೋದ್ರೂ ಖುಷಿ ಇದು ಹಾಕೊಂಡು ಹೋತು ಅಂದ್ರೆ ನಮಗೆ ನೋಡಿ ಜನ ಸಂಪಾದನೆ ಮಾಡಿಲ್ಲ ನಾವು ಇದರಿಂದ ಜನ ಸಂಪಾದನೆ ಮಾಡಿದ್ದೀವಿ.
ಹಾಂ ಹಾಂ.
ಏನಣ್ಣ ಇದೆ ಹೆಸರು?
ಅಣ್ಣ, ಇದ್ರದ್ದು ಹೆಸರು MD Sultan ಅಣ್ಣ.
MD Sultan ಅಂತ. ಎಷ್ಟು ರೇಸ್ ಹೋಗಿದ್ದೀರಣ್ಣ? ಎಷ್ಟು ಪಾರ್ಟಿಸಿಪೇಟ್ ಮಾಡಿರಾ?
ಇದು ಸುಮಾರು ಪಾರ್ಟಿಸಿಪೇಟ್ ಮಾಡಿದ್ದೀವಿ, ಒಂದು 40 ಪ್ರೈಸ್ ಮಾಡಿದ್ದೀವಿ ಅಣ್ಣ.
ಹಾಂ, ಹೌದಾ? ನಿಮ್ಮ ಊರಣ್ಣ ಇಲ್ಲಿಂದ?
ನಮ್ಮದು ಮೊಹಮ್ಮದ್ಪುರ.
ಮೊಹಮ್ಮದ್ಪುರ. ಫೀಲ್ಡಲ್ಲಿ ಹೆಂಗಣ್ಣ, ಏನೇನು ಇದು ಮಾಡ್ತೀರಾ ಹೆಂಗೆ?
ಫೀಡು ಅಣ್ಣ, ಇದಕ್ಕೆ ಕೋಳಿ ಮೊಟ್ಟೆ, ಆಮೇಲೆ ಹಾಲು, ಬೆಣ್ಣೆ, ಆಮೇಲೆ ಹುಳ್ಳಿಕಾಳು, ಹತ್ತಿ ಬೀಜ, ಸುಮಾರು ಥರ ವೆರೈಟಿ ಐಟಮ್ ಕೊಡ್ತೀವಿ ಅಣ್ಣ.
ಹಾಂ ಹಾಂ ಹಾಂ. ಕ್ರೇಜ್ ಹೆಂಗಣ್ಣ ಇದ್ರ ಮೇಲೆ?
ಕ್ರೇಜ್ ಭಯಂಕರ ಕ್ರೇಜ್ ಬೇಡ ಅಣ್ಣ, ಕ್ರೇಜ್ ಬಗ್ಗೆ ಹೇಳಂಗಿಲ್ಲ.
ಹಾಂ, ಎಲ್ಲೆಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ ಇಲ್ಲಿ ತನಕ?
ನಾವು ಮಂಡ್ಯ, ಅರಕಲಗೂಡು, ಸಾಲಿಗ್ರಾಮ, ಚಿಕ್ಕಮಗಳೂರು, ಬೇಲೂರು, ಹೊಸದುರ್ಗ, ಕಡೂರು, ತರೀಕೆರೆ, ಅಜ್ಜಂಪುರ ಎಲ್ಲ ಕಡೆ ಪಾರ್ಟಿಸಿಪೇಟ್ ಮಾಡಿದ್ವಿ
ಅಣ್ಣ ಇದಕ್ಕೆ ಎಷ್ಟಾಗಿರ್ಬೋದು ವಯಸ್ಸಿದಕ್ಕೆ?
ಅಣ್ಣ. ಒಂದು 5ರಿಂದ 6 ವರ್ಷ ಆಗಿರ್ಬೋದು.
ಅದಕ್ಕೆ
ಅದಕ್ಕೆ ಒಂದು 8-10 ವರ್ಷದ ಮೇಲೆ ಐತೆ ಅಣ್ಣ.
ಈಗ ಎರಡು ಏಜ್ ಡಿಫ್ರೆನ್ಸ್ ಅವಲ್ಲ, ಸೊ ಹೆಂಗೆ ಸರ್ಟನ್ ಟೈಮಲ್ಲಿ ಒಟ್ಟಿಗೆ ಓಡ್ತಾವ?
ಹಾಂ, ಅಂದರೆ ಇದು ನಾವು ಒಂದು 2-3 ಕಣನೇ ಜೋಡಿ ಹಾಕಿರೋದು, ಮಿಕ್ಕಿದ್ದು 120ನೇ ಬೇರೆ ಬೇರೆನೇ ಹಾಕೋದು, ಇದು ಜೋಡಿ ಹಾಕಲ್ಲ.
ಓಕೆ,
ಅದೇನಾದರೂ ನಾವು ಫ್ರೀ ಇದ್ದ ಟೈಮಲ್ಲಿ ನಾವು ಬಂದರೆ ಮಾತ್ರ ಅದು ಜೋಡಿ, ಇಲ್ಲ ನಾವೇನು ಎನಿ ಟೈಮ್ ಬರೋಲ್ಲ. ಇವರು ನಮ್ಮ ಬ್ರದರ್ ಬರ್ತಾರೆ ಎನಿ ಟೈಮ್ ರೇಸಿಗೆ, ಇವ್ರು ನಾವೇನಾದರೂ ಬಂದರೆ ಇದು ಜೋಡಿ ಹಾಕ್ತೀವಿ.
ಹಾಂ.
ಈಗ ಬೇರೆ ಬೇರೆನೇ ಹಾಕಿರೋದು.
ಈಗ ಬೇರೆ ಬೇರೆ ಇದೆಯಲ್ಲ, ಸೊ ಇದು ಏಜ್ 5 ಅಂದ್ರೆ ಇದಕ್ಕೊಂದು 10 ಇರ್ಬೋದು ಅಂದರೆ ಅದು ಸರಿ ಸಮಾನ ಓಡ್ತಾವ?
ಓ ಓಡತ್ತೆ, ಓಡೋದ್ರಲ್ಲಿ ಏನೂ ಇಲ್ಲ, ಆರಾಮಾಗಿ ಓಡತ್ತೆ. ಅದ್ರ ಜೊತೆನೆ ಓಡತ್ತೆ
ಎರಡು ಏಜ್ ಡಿಫ್ರೆನ್ಸ್ ಮ್ಯಾಟ್ರ್ ಆಗಲ್ಲ.
ಅದಕ್ಕೆ ಫೈಟ್ ಕೊಟ್ಕೊಂಡು ಜಾಸ್ತಿ ಹೋಗುತ್ತೆ ಸರ್ ಇದು.
ಓಕೆ, ಅಲ್ಲ ಅದೇ ಹೇಳಿದ್ದು, ಈಗ ಆ ಕಡೆ ಈ ಕಡೆ ಮಿಸ್ಬ್ಯಾಲೆನ್ಸ್ ಆದ್ರೆ ಅಲ್ಲಿ ಇಂಬ್ಯಾಲೆನ್ಸ್ ಆಗಿ ಏನಾದ್ರು
ಅದು ನಮ್ಮ ಈಗ ನಾವು ನೋಡಿದ ಕೂಡಲೇ ನಮ್ಮ ಕರ್ನಾಟಕದಲ್ಲಿ ನಮ್ಮ ಸುತ್ತಲೇ ನಮ್ಮ ಎತ್ತು ಚಾಂಪಿಯನ್ನು, ಆದರೆ ಅದಕ್ಕೆ ಫೈಟ್ ಕೊಂಡ್ಕೊಂಡು ಹೋಯ್ತೆ.
ಇದು
ಅದಕ್ಕಿಂತನೂ ಮುಂದೆ ಹೋಗುತ್ತೆ, ಅದಕ್ಕಿಂತ ಫೈಟ್ ಎತ್ತು.
ಓಕೆ, ಅಂದರೆ ಸರಿ ಸಮಾನ ಒಟ್ಟಿಗೆ ಓಡ್ತವೆ.
ಹ್ಞೂ, ಒಟ್ಟಿಗೆ ಹೋಗುತ್ತೆ, ಇನ್ನೂ ಮುಂದಾಗೆ ಇರುತ್ತೆ ಅದಕ್ಕಿಂತಲೂ.
ಹೋಗತ್ತೆ ಹೋಗತ್ತೆ.
ನಾವು ಅದಕ್ಕೊಂದು ಸಂತೋಷ ಪಡ್ತೀವಿ ಇದಕ್ಕೆ.
ಹಾಂ ಹಾಂ ಹಾಂ, ಅದೇ ಅದೇ ಮಿಸ್ ಇಂಬ್ಯಾಲೆನ್ಸ್ ಆಗಿಬಿಟ್ರೆ ಗಾಡಿ ಇದಾಗುತ್ತಲ್ಲ,
ಹಾಂ, ಏನಿಲ್ಲ ಏನಿಲ್ಲ, ಸರಿ ಸಮಾಗ ಹೋಗುತ್ತೆ ಸರ್.
ಯಾವ ಥರ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅಂದರೆ ಗಾಡಿ ಇದಾಗದೇನಾರ?
ಸುಮಾರು ನಮ್ಮ ಅದಕ್ಕಾಗಿದೆ ಹೊಸ್ದಾಗಿದ್ದಾಗ
ಆಗೈತೆ. ಆವಾಗ ಇದು ಹೊಸದ್ರಲ್ಲಿ ಅವಾಗ ಹೆಂಗಿದ್ದಾಗ ಹಂಗೆ ಒಂದು ಸತಿ ಆಗೈತೆ. ಅದು ಇದು ಲೈನಿಗೆ ಬಂದಮೇಲೆ ಜುಟ್ಟು ನನ್ನ ಮಕ್ಕಳೆಲ್ಲ ಇದ್ದರು ಒಂದಿಬ್ಬರು, ಅವರಿಗೂ ಲೈನ್ ಕಲಿಸಿ ಕಳಿಸಿದೆ. ಆದ್ರೂ ನಾವೇ ರಾಜ ಅಂತ ಹೇಳ್ತಾ ಇಲ್ಲ, ಆದರೂ ಒಂದು ಲೈನ್ ಕಲಿಸಿ ಅವ್ರಿಗೆ ಬಿಟ್ಟಿದೆ.
ಒಳ್ಳೊಳ್ಳೆ ಎತ್ತಿಗೆ ದಾರಿ ತೋರಿಸುತ್ತೆ, ಒಳ್ಳೊಳ್ಳೆ ಎತ್ತಿಗೆ ದಾರಿ ತೋರಿಸುತ್ತೆ ಸರ್ ಇದು.
ಹಾಂ, ತೋರಿಸ್ತಾರೆ, ತೋರಿಸಿತ್ತದು.
ಹೆಸರು ಪ್ರೈಸ್ ಎಲ್ಲೆಲ್ಲಿ ಮಾಡಿದೆ ಎತ್ತುಗಳೆಲ್ಲ?
ಅಣ್ಣ ಪ್ರೈಸು ನಾನು ತೇಗೂರಲ್ಲಿ ಮಾಡಿದ್ದೀನಿ, ಆಮೇಲೆ ಮೊಗ್ಲಳ್ಳಿ ಕನ ದನಕ್ಕೆ ನಡೀತಾವ ಮಾಡಿದ್ದೀನಿ, ಆಮೇಲೆ ಪೈನ್ ಗಾಡಿ ಇಲ್ಲೂ ಚಿಕ್ಕಮಗಳೂರು ಸುತ್ತಮುತ್ತ ಹಳ್ಳಿಯಲ್ಲಿ ಮಾಡಿದ್ದೀನಿ, ಆಮೇಲೆ ಕರ್ತಿಕೆರೆಲ್ಲೂ ಮಾಡಿದ್ದೀನಿ, ಅಜ್ಜಂಪುರಲ್ಲೂ ಮಾಡಿದ್ದೀನಿ, ಬೇಲೂರು ತಾಲೂಕಲ್ಲಿ ಫಸ್ಟ್ ಪ್ರೈಸ್ ಹೊಡೆದಿರೋಣ.
ಓಕೆ, ಈ ಎತ್ತುಗಳೇ ದಾದಾ ಸುನಾಮಿ.
ಈ ಎತ್ತೆ ಜದ ಸುನಾಮಿನೇ ಒಟ್ಟಿನ A1 ಹೆಸರು ಚಾಂಪಿಂಗ್ ಎತ್ತು ಮಾಡಿದ ಆಗಿದ್ದಾವೆ.
ಸಖತ್ತಾಗಿ ಬಂತಿದೆ ಫೋಟೋ ಅಲ್ಲ, ಅದು ಮುಂದೆ ಬರೋದು ಕರೆಕ್ಟಾಗಿ ಬಂತು.
ಗುರು, ಇಲ್ಲೇನು ನೋಡ್ತಿದ್ದೀರಲ್ಲ, ಇದೇ ಬಂದ್ಬಿಟ್ಟು ಸಿಪಾಯಿ. ಸುಮಾರು ಹೆಸರು ಮಾಡಿದೆ ಮತ್ತು ಸುಮಾರು ಮೆಡಲ್ಗಳು ಹೊಡೆದಿದೆ. ಫೇಮಸ್ ಎತ್ತು ಅಂತಲೇ ಹೇಳ್ಬೋದು. ಬನ್ನಿ ತೋರಿಸ್ತೀನಿ.
ನೋಡೋಣ. ಅತ್ಯುತ್ತಮವಾದ ಓಟ. ರೆಡಿ ರೆಡಿ. ಅತ್ಯುತ್ತಮವಾದ ಓಟ. ನೋಡ ನೀರ ಕಾದು ನೋಡೋಣ.